ಟೊಮ್ಯಾಟೊ ಬೆಳೆಗೆ ದಿಢೀರನೆ ಬೆಲೆ ಕುಸಿದ ಕಾರಣ ರಸ್ತೆ ಬದಿಯಲ್ಲಿ ಸುರಿದ ಅನ್ನದಾತ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದ್ಯಾವರನಹಳ್ಳಿ ಪಾವಗಡಕ್ಕೆ ಹೋಗುವ ರಸ್ತೆ ಬದಿಯಲ್ಲಿ ಬುಧವಾರ ಸುರಿದಿದ್ದ ರಸ್ತೆಯಲ್ಲಿ ಹೋಗುವ ದ್ವಿಚಕ್ರ ವಾಹನ ಸವಾರರು ನಿಲ್ಲಿಸಿ ಟೊಮ್ಯಾಟೊ ಹಣ್ಣನ್ನ ಕವರ್ಗಳಲ್ಲಿ ತುಂಬಿಕೊಂಡು ಹೋಗುತ್ತಿರುವ ದೃಶ್ಯ ಅದೇ ಮಾರ್ಗದಲ್ಲಿ ಸಂಚರಿಸುತ್ತಿದ್ದ ದ್ವಿಚಕ್ರ ವಾಹನ ಸವಾರ janadhwani news ಚಾನೆಲ್ಗೆ ವಿಡಿಯೋ ಕಳಿಸಿದ್ದಾರೆ. ರೈತರು ಖರೀದಿ ಮಾಡುವ ಬೀಜ, ಗೊಬ್ಬರ, ಕೃಷಿ ಪರಿಕರ, ಕೀಟನಾಶಕಗಳ ಮೇಲೆ ಎಂಆರ್ಪಿ ಬೆಲೆ ಇರುತ್ತದೆ. ಆದರೆ ರೈತರು ಕಷ್ಟಪಟ್ಟು ಶ್ರಮ ಹಾಕಿ ಬೆವರು ಸುರಿಸಿ ಬೆಳೆದ ಬೆಳೆಗೆ ಮಾತ್ರ ನಿಗದಿತ ಬೆಲೆಯಿಲ್ಲ. ಆದ್ದರಿಂದ ಬೆಳೆಯುವ ರೈತ ಬಡವನಾಗಿಯೇ ಉಳಿದರೆ ರೈತರ ಅಗತ್ಯ ವಸ್ತುಗಳ ಮಾರಾಟಗಾರರು ಶ್ರೀಮಂತರಾಗಿದ್ದಾರೆ. ಈಗಲಾದರೂ ಸರ್ಕಾರ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿಪಡಿಸುವರ ಕಾದು ನೋಡಬೇಕಾಗಿದೆ.